ಇವತ್ತು ನಮಗೆ ಒಬ್ಬ ಅಂಬರೀಷ್ ಅಣ್ಣ ಇಲ್ಲ. ಇವತ್ತು ಬಾಲ್ ಠಾಕ್ರೆ ಬಾಂಬೆಯಲ್ಲಿ ಹೆಂಗೆ ಸಂಜಯ್ ದಕ್ಕಪ್ಪ ಇವತ್ತು ದರ್ಶನ್ ಕಾಪಾಡೋಕೆ ಒಬ್ಬರಿಲ್ಲ. ಆದರೆ ಇದರ ಹಂಗೆ ಆ ಚಾಮುಂಡೇಶ್ವರಿ ನಿನ್ನ ಕಾಪಾಡ್ತಾರೆ. ಆ ಚಾಮುಂಡೇಶ್ವರಿ ನಿಜವಾಗ್ಲೂ ನಿನ್ನ ಕೈ ಬಿಡಲ್ಲ. ಚಾಮುಂಡೇಶ್ವರಿ ಭಕ್ತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಆ ಹುಡುಗ ಈ ಮಟ್ಟಕ್ಕೆ ಮಾಡಿದರೆ ನಾನಂತೂ ನಂಬಲ್ಲ. Accident is unexpected. ನೀವು ಆಕ್ಸಿಡೆಂಟ್ ನೀವು ಯಾವಾಗ ಕ್ಯಾಮ್ರಾ ತೋರಿಸ್ತಿಲ್ಲ, ಆ ಬಾಡಿ ಎಸೋದಾಗ ಇಲಿ ಕಚ್ಚಿರ್ಬೋದು, ನಾಯಿ ಕಚ್ಚಿರ್ಬೋದು, ಪ್ರತಿಯೊಂದು ಕಚ್ಚಿರ್ಬೋದು. ಅದನ್ನು ನಾವ್ಯಾರು ದುರುಪಯೋಗ ತೋರಿಸ್ ತಮ್ಮ ಮಾಧ್ಯಮದ ಮುಖ ತಮ್ಮ ಮಾಧ್ಯಮದ ಸ್ನೇಹಿತರು ಹೇಳ್ತೀನಿ, ಎಲ್ಲ ಮಾಧ್ಯಮದವರು ದಯವಿಟ್ಟು, ನಂಗೆ ತುಂಬ ಸ್ನೇಹಿತರು ಫ್ರೆಂಡ್, ಒಂದು ಒಂದು ಸತಿ ಹೇಳಲ್ಲ ನಿಮಗೆ ನಿಮಗೆ ನನ್ನ ನೋವು. ಮಾಧ್ಯಮದವರು ಮಾಧ್ಯಮದವರು ಒಂದು ಸತಿ ರೈತರ ಪರವಾಗಿ ಎಷ್ಟು ಮಾತಾಡೋದು ಅಂತ ಇಡೀ ಮಾಧ್ಯಮವನ್ನು ಬ್ಯಾನ್ ಮಾಡಿದ್ರು. ಇಡೀ ಮಾಧ್ಯಮ, ಚಿತ್ರೋದ್ಯಮದ ಮಾಧ್ಯಮ, ಎಲ್ಲ ಮಾಧ್ಯಮದವರು ಎಷ್ಟನ್ನ ಪ ಎಷ್ಟನ್ನ ಎಷ್ಟು ನೆಗೆಟಿವ್ ಮಾಡಾಕ್ಬಿಟ್ರು. ಅವತ್ತು ನನ್ನ ಸಿನಿಮಾ ರಿಲೀಸ್ ಇತ್ತು, ಸಂತು ಸ್ಟ್ರೈಟ್ ಫಾರ್ವರ್ಡ್. ಅವತ್ತು ಇನ್ನೊಂದು ಸಿನಿಮಾನ ಬಂದ್ಬಿಟ್ರು. ಇದೇ ಇದೇ ದರ್ಶಿ ನನಗೆ ಅವತ್ತು ಎಷ್ಟು ಜೊತೆ ನಾನು ನಿಂತ್ಕೊಂಡೆ. ನಾನು ದುಡ್ಡು ಬರಲಿಲ್ಲ, ನಾನು ಲಾಸ್ ಆಗಲಿಲ್ಲ. ಅವತ್ತು ನನ್ನ ಜೊತೆಲೇ ಬೇಕು ಅಂತಲೇ ಇನ್ನೊಂದು ಸಿನಿಮಾನ ಕೆ ಸಿ ಎನ್ ಕುಮಾರ್ ಬಿಟ್ಟ. ಇವತ್ತು ಸಾಲ್ಗಾರ ಆಗ್ಬಿಟ್ಟ, ಸಾಲ್ಗಾರ ಆಗ್ಬಿಟ್ಟ K C N Kumar. K Manju ಸಾಲ್ಗಾರ ಆಗಲಿಲ್ಲ. ಕೆ ಮಂಜು ನನ್ನ ಭಗವಂತ ಕಾಪಾಡ್ದ. ಇಡೀ ಮಾಧ್ಯಮ ಇಡೀ ಮಾಧ್ಯಮ ಚಿತ್ರಗಳನ್ನ ಥಿಯೇಟ್ರುಗಳನ್ನ ತೋರಿಸೋದು, ಬರೀ ಒಂದು ಇಪ್ಪತ್ತು ಸೀಟ್ ತೋರಿಸೋದು, ಥಿಯೇಟ್ರ್ ಖಾಲಿ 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 ಅಂದರು. ಬೇರೆ ಸಿನಿಮಾನ ತುಂಬಿ ತುಳುಕ್ತಾ ಇದೆ ಅಂದರು. ತುಂಬಿ ತುಳುಕುದು ನನ್ನ ಮನಸ್ಸಿನ ಒಳ್ಳೆಯ ಮನಸ್ಸಿನ ಹೃದಯ ಗೆದ್ದೆ. ಇವತ್ತು ಕೆ ಸಿ ಎನ್ ಕುಮಾರ್ ಅಂತ ಒಬ್ಬ ಐವತ್ತು ಮಾಡಿದ ಸಿನಿಮಾ ರೋಡ್ ಬಂದ್ಬಿಟ್ಟ. ಇವತ್ತು ನನ್ನ ಕಾಸು ಕೊಡ್ಬೇಕು, ಮೂರು ಕೋಟಿ ಚಿಲ್ಲರೆ ಕೊಡ್ಬೇಕು, ಮೂರು ಕೋಟಿ ಚಿಲ್ಲರೆ ಕೊಡ್ಬೇಕು ಕೆ ಮಂಜುಗಾನು. ಸಾಲ್ಗಾರ ಅಳ್ತಾನೆ. ಅಂತಂಥ ಹುಡುಗರು ನಿರ್ಮಾಪ ಉಳಿಸ್ಕೋಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.